ಇದೇನು ಅಡುಗೆ ಮನೆ ಇಷ್ಟೊಂದು ನೀಟಾಗೈತೆ? ನಮ್ಮತ್ತೆ ಯಾವಾಗಲೂ ಅಡುಗೆ ಮಾಡಿ ಒಂದು ಬೇಸನ್ಕೆಲ್ಲ ಪಾತ್ರೆ ತುಂಬಿಕ್ಕಿರೋಳು, ಸಾಂಬಾರು ಮಾಡಿರ್ತಾ ಇರಲಿಲ್ಲ, ನಾನೇ ಮಾಡಬೇಕಾಗಿತ್ತು. ಓ, ಇವತ್ತು ಸಾಂಬಾರು ಆಗೈತೆ, ಪಾತ್ರೆಗಳು ಇಲ್ಲ. ಹಾಂ, ನಮ್ಮತ್ತೆ ಮೈನೋವು ಕೈ ನೋವು ಅಂತ ಇದ್ಲು, ಇವತ್ತೇನಪ್ಪ ಇಷ್ಟೊಂದು ಶಕ್ತಿ ಬಂದ್ಬಿಟ್ಟೈತೆ, ಏನು ಸಮಾಚಾರ? ಅತ್ತೆ ಅತ್ತೆ ಏನೇ ಏನೇ ಏನತ್ತೆ ಇವತ್ತು ಪಾತ್ರೆ ಉಜ್ಬಿಟ್ಟಿದ್ಯಾ, ಸಾರು ಮಾಡ್ಬಿಟ್ಟಿದ್ಯಾ, ಏನಮ್ಮ ಸಮಾಚಾರ? ಎನರ್ಜಿ ಬಂದ್ಬಿಟ್ಟೈತೆ ನಿಂಕ? ಅಯ್ಯೋ, ಯಾವ ಎನರ್ಜಿನೂ ಅಲ್ಲಮ್ಮ, ಸವಿತಾ ಮಾಡಿದ್ದು ಎಲ್ಲ ಕೆಲಸನೂ. ವಯಸ್ಸಾಗಿರೋ ಮುದುಕಿ ಕೈ ಎನರ್ಜಿ ಬರ್ತದಂದ್ರೆ ಯಾರನ್ನ ಅಂಡ್ ಬರ್ಕೊಂಡು ಹೋಗ್ಬಿಡ್ತಾರೆ ಅಷ್ಟೇ. ಎಲ್ಲ ಕೆಲಸ ಸವಿತಾನೆ ಮಾಡಿದ್ದು. ಬೇಡ ಬೇಡ ಅಂತಂದ್ರೆ ಸಾರು ಮಾಡಿ ಬೆಳಗ್ಗೆ ಟಿಫನ್ ಮಾಡಿ ಇಕ್ಬಿಟ್ಟು ಎಲ್ಲ ಪಾತ್ರೆಗಳು ತೊಳೆದು ಬಟ್ಟೆಗಳು ನೆನ್ಸವಳೆ, ಬಟ್ಟೆಗಳು ಒಗಿತಾವಳೆ ಇತ್ಲಾಗ. ಅದಕ್ಕೆ ಕೂತ್ಕೊಂಡು ಮಾತುಗಳು ಹೇಳ್ತಾ ಇದ್ದೆ. ಹೋಗು ತಿನ್ನೋಗು. ಅಲ್ಲ ಅತ್ತೆ, ಅವಳು ಯಾಕತ್ತೆ ಮನೆಗೆ ಬರ್ಸ್ಕೊಂತ ಇದೆಯಾ? ಇದ್ರೊಳಗೆ ಚೆನ್ನಾಗದಲ್ಲ, ಪಕ್ಕದಾಗೆ ಅವಳೆ. ಇನ್ನು ಊಟ ಎಲ್ಲಿ? ಇನ್ನು ಆಯಮ್ಮನ್ ಬೇರೆ ಎಲ್ಲ ತಗೊಂಡೋಗಿ ಕೊಡೋಣ, ಗ್ಯಾಸ್ ತಾವನಿಂದ ಹಿಡ್ದು ಉಪ್ಪು ತಾವನಿಂದ ಹಿಡ್ದು ಮೆಣಸಿನ್ಕಾಯಿ ತಾವನಿಂದ ಹಿಡ್ದು ಎಲ್ಲ ತಗೊಂಡೋಗಿ ಕೊಡೋಣ. ಹಾಂ, ಒಂದು ಅಜ್ಜಿ ಇಕ್ಕಿದ್ರೆ ಅವಳ ಮನೆ, ಅವಳಿರೋ ರೂಮು. ಇನ್ನು ಆಯಮ್ಮನ್ಗೆಲ್ಲ ತಗೊಂಡೋಗಿ ಕೊಡ್ಬೇಕಾ? ಇರೋದೊಂದು ಪ್ರಾಣ. ಅದಕ್ಕೆ ಇಲ್ಲ ಒಂದು ತುತ್ತು ತಿನ್ನಮ್ಮ ಅಂತಂದ್ರೆ ಕೈಯಾಗಿನ ಕೆಲಸ ಕಿತ್ಕೊಂಡವಳು, ನಾನು ಮಾಡ್ತೀನಿ ಕೊಡತ್ತೆ, ಇನ್ನು ಅವಳು ಎದ್ದು ಬರೋದು ಲೇಟ್ ಆಗ್ತದೆ, ಎಲ್ಲನ ಮಲ್ಕೊಂಡ್ಲಿ ಅಂತಾರೆ. ಅದಕ್ಕೆ ನಾನು ನಿನ್ನೆ ಎಬ್ಬರ್ಸಕ್ಕೆ ಬರಿಲ್ಲ. ಅವಳು ಬಟ್ಟೆಗೆ ಹೋಗಿತ್ತಾವಳೆ, ನಾನು ಒಣಗಾಕ್ತೀನಿ, ತಿನ್ನೋಗಿ ನೀನು ಹೋಗಿ. ಹೌದನು, ಮನೆ ಕೆಲಸ ಮಾಡ್ತಾವಳ? ಎಲ್ಲನ ಹೋಗ್ಲಿ ಬಿಡು, ಎಲ್ಲಾದ್ರೂ ಇತ್ಕೊಂಡು ಇನ್ನೇನು ಮಾಡೋಕ್ಕತ್ತೈತೆ. ಇನ್ನು ಎಷ್ಟು ಬರ್ಕೊಂಡು ಬರ್ಕೊಂಡು ಇನ್ನು ನಾನೇ ತಲೆ ಕೆಡ್ಸ್ಕೊಬೇಕು, ಇನ್ನೇನು ಯಾರು ತಲೆ ಕೆಡ್ಸ್ಕೊಳಲ್ಲ. ಅವಳು ಪಡ್ಕ ಅವಳಿರ್ಲಿ, ನಾನು ಪಡ್ಕ ನಾನು ಇರ್ತೀನಿ. ಹೋಗಿ ಊಟ ಮಾಡಿ, ಮಾತ್ರೆ ತಗೊಂಡು ತಡಿ.
ಅಲ್ಲ, ಹುಡುಗನು ಯಾಕ ಹಂಗೆ ಹೇಳ್ಬಿಟ್ಟು ಹೊರ್ಟೋಗ್ತಾವನೆ? ನಮ್ ಕಿತ್ತನೂ ಇಲ್ಲ, ನಮ್ ದೊಡ್ಡನೂ ಇಲ್ಲ, ನಮ್ ಕತ್ತಿದ್ರೆ ಆಗ್ತದೆ, ಯಾರ ಕೈ ಏನಾಗ್ತದ ಅಂತ. ನಮ್ ದೊಡ್ಡನ ಮುಂದೆ ಮಗನ್ ಕೈ ಏನಾಯ್ತು, ಎಲ್ಲಿ ಹೋಗ್ಬಿಟ್ಟು ನೀನು? ಇವನು ಮಾತಾಡ್ತೋದ ಏನ ಒಂದೊಂದು ತಿಳಿತಪತಿನ ಮಾತಾನೇ ಐತೆ ನೀನು ಮತ್ತೆ ಹುಡುಗ.
ಸರಸ್ವತಿ, ಸರಸ್ವತಿ,
ಆ ನಗು, ಏನ್ ನಗು?
ಏನು ಹೇಳಿದ್ರು ಸರಸ್ವತಿ ನಿಮ್ಮ ಅಪ್ಪನೂ ಇಲ್ಲ?
ಏನಕ್ಕ ನಗು?
ಏ, ನನ್ನ ಕೆಲಸ ಕೊಡ್ಸೋ ಬಗ್ಗೆ ಏನು ಹೇಳಿದ್ರು ನಿಮ್ಮ ಅಪ್ಪನ? ರಾಮು ಏನು ಹೇಳಿದ್ನ? ಮೂರ್ನಾಲ್ಕು ದಿವಸ ಆಯಿತು ನಾನು ಹೇಳ್ಬಿಟ್ಟು ಹೋಗಿ.
ಇನ್ನ ಏನು ಹೇಳಿಲ್ಲ ನಗು.
ಅಲ್ಲ, ಇವರೇನು ಹುಡುಗಾಟ ಆಡ್ತಾವ್ರ? ನಾನು ಕೇಳಿ ಎಷ್ಟು ದಿನ ಆಯ್ತು? ನಾನೇನು ಇರ್ಬೇಕಾ ಇಲ್ಲ ಎಲ್ಲ ಹೋಗಿ ಸಾಯ್ಬೇಕಾ?
ಅಯ್ಯೋ ನಗು, ತಾಯೋ ಮಾತು ಯಾಕ ಮಾತಾಡ್ತೀಯ ನಗು? ಸುಮ್ಮನೆ ಇಡು ನಗು, ತಾಯೋ ಮಾತು ಮಾತಾ ಬರಲ್ಲ ನೀನು. ಯಾಕ ಏನಾಯ್ತು?
ನನ್ನ ಕೆಲಸ ಕೊಡ್ಸ್ಕೊಡ್ರಿ ಅಂತ ಕೇಳಿದ್ದೀನಿ ತಾನೇ? ಯಾಕ ನಿಮ್ಮ ಇವನು ರಾಮನು ನಿಮ್ಮ ಅಪ್ಪನು ಏನು ಮಾಡ್ತಾವ್ರೆ? ಜ್ಞಾನ ಇಲ್ಲ, ಮರ್ತೋಗ್ಬಿಟ್ಟವ್ರಾ? ಮರ್ತೋತಾರ ಬಿಡು, ಅವ್ರಿಗೆಲ್ಲ ನಾವು ಏನಕ್ಕೆ ಬೇಕು? ಏನಕ್ಕೆ ಬೇಕೇಳು ಅವ್ರಿಗ? ನಾವೆಲ್ಲ ನಾವು ಕಾಲು ಕಾಸಕ್ಕಿನ ಕೀಳು.
ಅಂದೇನಿಲ್ಲ ನಗು, ನಮಗ ಹೇಳ ನಮ್ಮ ಲಪ್ಪನ ಏನೋ ಹೇಳ್ತಾನೆ ಇರು, ನಾಮ ಬೇತಾಡ ಮಾಕಮಡ ನಗು ನೀನು.
ನೋಡ, ನಾನು ಬದುಕಿದ್ರೆ ತಾನೇ ಇವೆಲ್ಲ ನಿಂಕ.
ಹಂಗೆಲ್ಲ ಮಾತಾ ಬರ ನಗು, ಯಾಕೆ ನಗು, ಏನಾಯ್ತು ನಗು?
ಮತ್ತೆ ನನ್ನ ಕೆಲಸ ಬೇಕು, ಕೆಲಸ ಈಸ್ಕೊಡು ಅಂತೇಳಿ ಎಲ್ಲಿ ನಿಮ್ಮ ಅಪ್ಪನ?
ನಮ್ಮ ಲಪ್ಪನ ಯಾತ ಓಡು, ನಂಗೆ ತಿಳಿದು ನಗು.
ಮಳ್ಳಿ ಥರ ಹಿಂಗೆ ಚೆನ್ನಾಗಿ ನಾಟಕ ಆಡು ಅಂದ್ರೆ ಆಡ್ತೀಯ ನೀನು.
ಏನೇನ ಮಾತಾ ಬರ ನಗು ನೀನು. ನಾನಕ ಮಲ್ಲಿ ಅಂದ ಅಲ್ಲಿ ನಗು. ನಂಗೇನು ತಿಳಿದು ನಗು, ತಿಳಿದೆ ನಾನು ಏಟೈನಿ ತಾನೆ.
ಆ ಸರೋಜಮ್ಮನ ಯಾಕೆ ಹಂಗೆ ಓದ್ ಕಲ್ಸವಳೆ ಇವಳನ್ನ ಚರಣ್ಯನ? ಬಾಯಾಗ ರಕ್ತ ಬರ್ತಾ ಇದೆ ಅವಳ್ಕ, ಗೊಳೋ ಅಂತ ಅಳ್ತಾವಳೆ. ಈಗ ಯಾಕೆ ಹೇಳೋ, ನಾವೇನು ಬದುಕಬಾರ್ದೇನೋ? ಹಾಂ
ನಂಗೆ ಗೊತ್ತಿಲ್ಲ ನಗು, ತಾತಿ ಕಣವಳೆ ಅವಳು ತರಂತೆ ನಮ್ ಚವಾಜಿ ಆತಿದೆ ಹತ್ರ. ಅದಕ್ಕೆ ನಾನು ಇಬ್ರು ತಿತ್ತಾಳೋ ಏನ್ ಕತೆನೋ ನಂಗೆ ಗೊತ್ತಿಲ್ಲ ನಗು.
ನೋಡು ಸರಸ್ವತಿ, ನಿಮ್ಮ ಅಪ್ಪ ನನ್ನ ಕೆಲಸ ಕೊಡ್ಸ್ಕೊಟ್ನೋ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರಲ್ಲ ನೋಡ್ಕೊ. ಏನು ನಾನು ನಿಮ್ಮ ಅಪ್ಪನ ಹತ್ರ ಐವತ್ತು ಲಕ್ಷ ಕೇಳಿದ್ನ ಇಲ್ಲ ಒಂದು ಕೋಟಿ ಕೇಳಿದ್ನ ಕೆಲಸ ಕೊಡ್ಸ್ಕೊಡು ಅಂತ ಹೇಳಿದ್ದು?
ನೀನೇ ತಾನೇ ನಗು ಮಾಬದ್ದೆಲ್ಲ ಮಾಬತ್ತು ತೆತ್ತ ಕಲ್ಕೊಂಡಿರೋದು. ಅದಕ್ಕೆ ನಮ್ಮ ಲಪ್ಪನ ಏನ್ ಮಾಡ್ತಾನೆ ನಗು?
ನೋಡು, ಅದೇನು ಮಾಡ್ತಾನೋ ಏನು ಬಿಡ್ತಾನೋ ನಂಗಂತೂ ಸರಿ ತಿಳಿದು. ನಿಮ್ಮ ಅಪ್ಪ ನಂಗೆ ಕೆಲಸ ಕೊಡ್ಸ್ಕೊಡ್ಬೇಕು ಅಷ್ಟೇ.
ಅಮ್ಮ ಯಾಕಮ್ಮ ಅಳ್ತಾ ಇದೆಯಾ? ಯಾಕಮ್ಮ ಏನಾಯ್ತಮ್ಮ? ಯಾಕೆ ಪಾಪ ಏನಂದ್ರಿ ನೀವು?
ಸತ್ತೋತೀನಿ ಅಂತ ಹೇಳ್ತಾವನೆ ಕಾರುಣ್ಯ.
ಯಾಕೆ ಪಾಪ ಅಮ್ಮನ ಹತ್ರ ಬಂದು ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ ಪಾಪ? ಅಮ್ಮನ ಮನ್ಸು ಏನಂತ ಗೊತ್ತಿದ್ದು ನೀವು ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದೀರಾ?
ಮತ್ತೆ ಎಷ್ಟು ದಿನ ಆಯ್ತು ನಾನು ಹೇಳಿ? ಐದಾರು ದಿವಸ ಆಯಿತು ನಿಮ್ಮ ತಾತನ್ಗೆ ಹೇಳಿ ಕೆಲಸ ಕೊಡ್ಸ್ಕೊಡು ಅಂತ ಹೇಳ್ಬಿಟ್ಟು. ಕಿವಿ ಮೇಲೆ ಹಾಕೊಂಡಿರೋ ಓಡಾಡ್ತಾಳಲ್ಲ ನಿಮ್ಮ ತಾತನು ನಿಮ್ಮ ಯಜಮಾನು. ಹಾಂ
ರಾಮು ನನ್ನ ಹತ್ರ ಇದ್ರ ಬಗ್ಗೆ ಮಾತಾಡ್ದ.
ಹಾಂ, ಯಾವಾಗಿಂದ ಅಂತ ಕೆಲ್ಸಕ್ಕೆ ಹೋಗೋದು?
ನೋಡಿ ಪಾಪ, ನಾನು ಹೇಳೋದನ್ನ ಕರೆಕ್ಟಾಗಿ ಕೇಳಿಸ್ಕೊತಿ. ಇವಾಗ ನಿಮಗೆ ನಲವತ್ತೊಂಬತ್ತು ವರ್ಷ, ಅಮ್ಮಮ್ಮ ಅಂದರು ಇನ್ನೊಂದು ಹತ್ತೆರಡು ವರ್ಷಕ್ಕೆಲ್ಲ ರಿಟೈರ್ಡ್ ಆಗ್ತೀರಾ. ಅಷ್ಟು ಮಾತ್ರಕ್ಕೆ ಏನಕ್ಕೆ ಪಾಪ ಹೋಗ್ಬೇಕು ನೀವು ಜಾಬ್ಗೆ? ಹಾಂ, ಆರಾಮಾಗಿ ಮನೆಗೆ ಇರ್ರಿ. ಇಲ್ಲ ಏನಾದರೂ ಬಿಸ್ನೆಸ್ ಮಾಡ್ತೀನಿ ಅಂತೇಳಿ ನಾನು ದುಡ್ಡು ಕೊಡ್ತೀನಿ, ಅದು ಎಷ್ಟನ್ನ ದುಡ್ಡಾಗೋಗ್ಲಿ. ಇವಾಗ ಇಷ್ಟು ದಿನಕ್ಕೆ ಸುಮ್ಮನೆ ಏನಕ್ಕೆ ಹೋಗೋದು ನೀವು? ಏನೋ ರಿಟೈರ್ಡ್ ಆದಾಗ ದುಡ್ಡು ಬರ್ತೈತೆ ಅಂತನಾ? ನನಗೇನೋ ಡೌಟೇ ಪಾಪ, ಕೆಲಸ ಸಿಕ್ಕಲ್ಲ. ನಾಳೆ ನಾಳೆದು ರಿಟೈರ್ಡ್ ಆಗೋ ಟೈಮ್ ಕೆಲಸ ಬೇಕು ಕೆಲಸ ಬೇಕು ಅಂತಂದರೆ ಇದೇನು ಪಾಪ ನೀವು?
ಕೆಲಸದಿಂದ ತೆಗ್ದಿದ್ದು ಇವರೇ ತಾನೇ? ನಿಮ್ಮ ಯಜಮಾನನು ನಿಮ್ಮ ತಾತನ ತಾನೇ ನನ್ನನ್ನು ಕೆಲಸದಿಂದ ತೆಗ್ಸಿದ್ದು? ಯಾಕೆ ತೆಗಿಸ್ಬೇಕಾಗಿತ್ತು?
ನೀವು ಮಾಡಿದ ಕೆಲಸಕ್ಕೆ ನೀವು ಮಾಡಿದ ಕೆಲಸಕ್ಕೆ ತೆಗ್ಸಿದ್ರಪ್ಪ ಅವರು. ಹಾಂ, ನೀವು ಕರೆಕ್ಟಾಗಿ ಇದ್ದಿದ್ರೆ ನಿಮ್ಮ ಪಾಡಕ್ಕೆ ನೀವು ಇರ್ತಾ ಇದ್ರೆ ಅವ್ರ ಪಾಡಕ್ಕೆ ಅವ್ರು ಇರ್ತಾ ಇದ್ರು. ಇದೊಳ್ಳೆ ಚೆನ್ನಾಗೈತಲ್ಲ ಪಾಪ. ನ್ಯಾಯ ಕೇಳ್ಬೇಕಂದ್ರೆ ಕರೆಕ್ಟಾಗಿರ್ಲಿ ನ್ಯಾಯ. ನಾಲ್ಕು ಜನ ಕೇಳಿದ್ರು ಅದನ್ನ ಮೆಚ್ಚಬೇಕು, ಆ ಥರ ಮಾತಾಡ್ರಿ. ಇವಾಗ ಕೆಲಸ ಕೊಡೋಕ್ಕಾಗಲ್ಲ ಆಗಲ್ಲ ಪಾಪ. ನೀವೇನಾದರೂ ಬಿಸ್ನೆಸ್ ಮಾಡ್ತೀರಾ, ಇಲ್ಲಿ ಮಾಡ್ತೀರಾ, ಇಲ್ಲ ಚಿಕ್ಕಬಳ್ಳಾಪುರದಾಗ ಮಾಡ್ತೀರಾ, ಅದಕ್ಕೆ ಬಂಡವಾಳದ ದುಡ್ಡು ನಾನು ಕೊಡ್ತೀನಿ. ಆಲೋಚನೆ ಮಾಡಿ ಯಾವುದು ಚೆನ್ನಾಗಿ ನಡೀತೈತಿ ಇವಾಗ ಅಂತ ಕೂತ್ಕೊಂಡು ಆಲೋಚನೆ ಮಾಡಿ ಆಮೇಲೆ ಬಂದು ಹೇಳ್ರಿ. ಅದಕ್ಕೆ ಎಷ್ಟು ಬಂಡವಾಳ ಬೇಕೋ ನಾನು ಕೊಡ್ತೀನಿ.
ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರು
ಆಗದೆ ಇರೋದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡಬೇಡಿ ಪಾಪ. ನಾನು ಹೇಳಿದ್ರು ರಾಮುಗೆ ಬೇಡ ಅಂತ ಹೇಳ್ಬಿಟ್ಟು. ಏನು ರಿಟೈರ್ಡ್ ಆದಾಗ ದುಡ್ಡು ಬರ್ತೈತೆ ಅಂತ ಆಸೆ ಪಡ್ತಾ ಇದ್ದೀರಾ ನೀವು? ಅದೇ ದುಡ್ಡನ್ನ ನಾನು ಇವಾಗ ಕೊಡ್ತೀನಿ, ಸರಿ ಹೋಯ್ತಾ? ಕೊಡ್ತೀನಿ ಇವಾಗ ನಾನು.
ಏನು ಬಿಸ್ನೆಸ್ ಅಂತ ಮಾಡೋದು? ಹತ್ತತ್ರ ಒಂದು ಮೂವತ್ತು ನಲ್ವತ್ತು ಲಕ್ಷ ಬಂಡವಾಳ ಇದ್ದಿತ್ತು, ಏನು ಬಿಸ್ನೆಸ್ ಮಾಡೋದು?
ನಾನು ಹೇಳಿದ್ನಲ್ಲ, ಅದೆಷ್ಟನಾಗಲಿ ನಾನು ಕೊಡ್ತೀನಿ, ನಂದು ಜವಾಬ್ದಾರಿ ಅಂತ. ನೀವು ಅದೇನು ಬಿಸ್ನೆಸ್ ಮಾಡ್ತೀರಾ ಮಾಡಿರಿ, ಕೂತ್ಕೊಂಡು ಆಲೋಚನೆ ಮಾಡಿರಿ. ಇವಾಗ ಯಾವ್ದು ರನ್ನಿಂಗ್ ಆಗೈತೆ, ಯಾವ್ದು ಚೆನ್ನಾಗಿರ್ತೈತೆ ಅಂತ. ಸುಮ್ಮನೆ ಯಾವುದಾದಕ್ಕೂ ಬಂಡವಾಳ ಹಾಕಿ ನಷ್ಟ ಮಾಡ್ಕೊಂಬಿಡ್ರಿ, ಇಂಪ್ರೂವ್ ಆಗೋದು ನೋಡ್ರಿ.
ಸರಿ, ಆಲೋಚನೆ ಮಾಡಿ ಹೇಳ್ತೀನಿ.
ಹೇಳ್ರಿ, ಸುಮ್ಮನೆ ಅಮ್ಮನ ಹತ್ರ ಏನೇನೋ ಮಾತಾಡ್ಬೇಡ್ರಿ ಪಾಪ. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು?
ಇದೊಳ್ಳೆ ಚೆನ್ನಾಗೈತಲ್ಲಮ್ಮ. ನಿಮ್ಮ ಅಮ್ಮನ ಬಂದು ಕೇಳ್ತೀರಾ ಇವಾಗ? ನಿಮ್ಮ ಯಜಮಾನ ನಿಮ್ಮ ತಾತನ ಬಂದು ಕೇಳೋಕತ್ತೈತೇನಮ್ಮ? ಅವ್ರನ್ನ ಕೇಳಿದ್ರೆ ಸುಮ್ಮನೆ ಬಿಡ್ತಾರೇನಮ್ಮ? ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯಲ್ಲ. ಸರಿ, ಇವಾಗ ಬಂಡವಾಳ ಹಾಕೋಕೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ಆಲೋಚನೆ ಮಾಡಿ ಹೇಳ್ತೀನಿ. ಸರಿ ಬಿಡು, ಕಣ್ಣಾಗ ನೀರು ನಿಲ್ಸು.
ಏನಾದರೂ ಒಂದಿಷ್ಟು ಅಂದ್ಬಿಟ್ರೆ ಅದಕ್ಕೆ ಓ ಅಂತ್ಯ.
ಅಮ್ಮ ಯಾಕಮ್ಮ ಅಳ್ತಾ ಇರೋದು ನೀನು? ಸುಮ್ಮನೆ ಇರಮ್ಮ ನೀನು.
ತಾಡುಣ್ಯ ತಡೆ ತಿಳ್ಕ ಹೋಯ್ನ ನಾನು. ಅಲ್ಲಿ ಒಂದು ಹುಡುಗನು ಟೆಂಪು ಬತ್ತಿಲ ಹಾಕೊಂಡು ನೀರು ಮೇಲೆ ತುತ್ತಂಡಿದ್ನು. ನಾನು ಮಾತಾಡ್ತೀನಿ, ಆ ಹುಡುಗನು ಹೇಳ್ತಾನೆ ನಿಮ್ಮ ಮನೆಗೆ ಯಾಡನ ಒಬ್ಬರು ಸತ್ತೋತಾಡೆ ಅಂತ ಹೇಳ್ತಾವಣೆ. ಅದಕ್ಕೆ ನಂಗೆ ಮನಸ್ಸಿಗೆ ಬೇಜಾರಾಗುತ್ತದೆ ತಾರುಣ್ಯ.
ಯಾರು? ಕೃಷ್ಣ?
ಯಾರೋ ಗೊತ್ತಿಲ್ಲ, ಕಿತ್ತಣ ಮಾಮನಲ್ಲ, ಯಾರೋ ಹುಡುಗನು ಹುಡುಗನು
ಕೃಷ್ಣ ಯಾಕೆ ಹಿಂಗೆ ಹೇಳ್ಬಿಟ್ಟ? ಹಾಂ, ಎಲ್ಲೋದ್ನ?
ಎಲ್ಲೋ ಓದ್ತಾವಿತ, ಅಲ್ಲಿಂದನೇ ಮಾಯ ಆಗ್ಬಿಟ್ಟನು. ಇಲ್ಲ ಅಲ್ಲಿ ನೋಡು ತಾರುಣ್ಯ, ಅದಕ್ಕೆ ನಂಗೆ ದಿದುಳಾಗ್ತದೆ ತಾರುಣ್ಯ, ಯಾಡಿಗೆ ಏನಾಗ್ತದ ಅಂತ.
ನಿಜ ಹೇಳ್ತಾ ಇದೆಯಮ್ಮ?
ನಾನು ಯಾವತ್ತನ ಚಿಲ್ಲು ಮಾತು ಹೇಳಿದ್ದೀನಮ್ಮ ನಿನ್ನ ಹತ್ರ? ಯಾವತ್ತನ ಹೇಳಿದ್ದೀನ? ನೀನೇ ಹೇಳು. ಹಿಂದೆ ಹೇಳ್ಬಿಟ್ಟು ಅವ್ರಿಗೂನು.
ಅಯ್ಯೋ ಭಗವಂತ, ಯಾಕಪ್ಪ ಹಿಂಗಾಗೋಯ್ತು ನಮ್ಮ ಜೀವನ? ಹಾಂ, ತಾತನ ಕೇಳ್ದಮ್ಮ?
ಹ್ಞೂ, ಹೇಳಿದ್ದೀನಿ.
ಅಣ್ಣ ಅಣ್ಣ.
ಲೇ ಅದ್ಯಾಕ ಹೊಸ್ದಾಗಿ ಮದುವೆ ಮಾಡ್ಕೊಂಬಂದು ಅಳ್ತಾ ಇದೀಯಾ?
ಅಯ್ಯೋ ಅಣ್ಣ, ಬಂದು ನನ್ನ ಪ್ರಾಣ ತಿನ್ಬಿಟ್ಲು, ಮೆಜೆಸ್ಟಿಕ್ ಆಗಿದ್ದೀನಿ. ಬಂದು ನನ್ನ ಕರ್ಕೊಂಡೋಗಿ ಕರ್ಕೊಂಡೋಗು ಅಂತ ಪ್ರಾಣ ತಿನ್ಬಿಟ್ಲು. ಬೇಡ ಮನೆಗೆ ಹೋಗಿ ಮದುವೆ ಆಗೋಣ ಅಂದ್ರೆ ನನಗೆ ತಾಲಿ ಕಟ್ಟಕ್ಕೆ ಬರ್ತಲ್ಲಣ್ಣ. ಏನಣ್ಣ ಮಾಡೋದು?
ಅವ್ರ ಅಪ್ಪನ ನಿಮ್ಮ ಅಪ್ಪನ ಇಲ್ಲಿ ಹುಡುಕ್ತಾವನಲ್ಲಮ್ಮ.
ಹುಡ್ಕೊಂಡ ಹುಡ್ಕಂತಾನ ಬಿಡು ತಾತ, ನಮ್ಮ ಅಮ್ಮನೇ ಕಳ್ಸಿದ್ದನ್ನ.
ನಿಮ್ಮ ಅಮ್ಮನ ಕಳಿಸಿದ್ದು?
ಹ್ಞೂ, ನಮ್ಮ ಅಮ್ಮನೇ ಕಳ್ಸಿದ್ದು.
ವಾ, ಇರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗದೆ, ಆಗಿದ್ದು ಆಗೋಯ್ತು.
ಮವ ಮವ.
ಓ ಬಮ್ಮ.
ಲೇ ಇದ್ಯಾಕ ಮವ? ಯಾರು ಮವ ಈ ಹುಡುಗಿ?
ಅಯ್ಯೋ, ನಾವು ನೋಡ್ಕೊಂಬಂದಿದ್ರಲ್ಲಮ್ಮ, ಅದೇ ಹುಡುಗಿನೇ ಶಿವಮ್ಮನು.
ಓ, ಅದೇ ಹುಡುಗಿನ? ಲೇ ಯಾಕೆ ಅಳ್ತಾ ಇರೋದು? ನಾನು ಗ್ರ್ಯಾಂಡಾಗಿ ಜೋರಾಗಿ ಮದುವೆ ಮಾಡ್ಕೊಬೇಕು ಅನ್ಕೊಂಡಿದ್ದೆ, ಊರೆಲ್ಲ ಚಪ್ರ ಹಾಕ್ಸಿ ಚೌಟ್ರಿನಾಗ ಮದುವೆ ಮಾಡ್ಕೊಬೇಕು ಅಂತಿದ್ದೆ. ಇವಳು ಯಾವಳ ಬಂದು ನನ್ನ ಬಲವಂತವಾಗಿ ಮದುವೆ ಮಾಡ್ಕೊಂಬಿಟ್ಲಮ್ಮ. ನೀನ್ ತಾಳಿ ಕಟ್ಟಿಲ್ಲ ಅಂದ್ರೆ ನಾನು ಕಟ್ಕೊಬಿಡ್ತೀನಿ ನಿಂಗೆ ಅಂತಾಳೆ.
ಏನೋ ನೋಡ್ಕೊಳ್ಳಿ ಬಿಡ, ಇನ್ನೇನು ಮಾಡೋಕ್ಕಾಗದೆ. ಲೇ ಇದೇ ನಾವು ಮದುವೆ ಮಾಡ್ಕೊಂಬಂದ್ಬಿಟ್ಟಿದ್ಯಾ? ಯಾರ ಹುಡುಗಿ?
ಅಯ್ಯೋ ಮಾವ, ನಾನ್ ಮಾವ ಶಿವಿ.
ಶಿವಿ ಯಾರಪ್ಪ?
ಅಯ್ಯೋ ಅವತ್ತು ನೀವೆಲ್ಲ ನಾನು ನೋಡಕ್ ಬಂದಿದ್ದಲ್ಲ ಮಾವ.
ಓ ಸರಿ ಸರಿ ಸರಿ, ಹ್ಞೂ ಸರಿ ಬಿಡು, ಒಳ್ಳೆ ಕೆಲಸ ಆಯಿತು. ಅಳ್ಬೇಡ ಕಲ್ದಿಲ್ಲೇ, ಎಲ್ಲ ನೋಡ್ಕೊಳ್ಳಿ, ಅಳ್ಬೇಡ ಕಲ್ದಿರು, ಕಣ್ಣೀರು ನಿಲ್ಸು. ಮದುವೆ ಮಾಡ್ಕೊಂಬಂದಿದ್ಯಾ, ಅಳ್ಬೇಡ. ಓ ಚೆನ್ನಾಗದೆ ಚೆನ್ನಾಗದೆ, ಇಬ್ಬರಿಗೂ ಜೋಡಿ ಚೆನ್ನಾಗದೆ.
ಮಾವ ಏನಕ್ಕೆ ಮಾವ ಅರ್ಜೆಂಟಾಗಿ ಬಾ ಅಂತ ಹೇಳಿ ಕಳಿಸ್ದೆ?
ಹಾಲಪ್ಪನ್ ಬಂದ್ಬಿಟ್ಟು ಹುಡುಗಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ನು, ಅದಕ್ಕೆ ನನಗಿದೆ ಅನುಮಾನ, ಅದಕ್ಕೆ ಹೋಗಿರ್ಬೇಕು ಅಂತ ಅಂದ್ಬಿಟ್ಟು. ಅದೊಂದ ಸರೋಜಮ್ಮನ್ಗ ಚೆನ್ನಾಗಿಲ್ಲ, ಆ ಮಗು ಯಾರ ಹತ್ರ ಇರ್ತಾ ಇರಲಿಲ್ಲ, ಇರ್ತಾ ಇಲ್ಲ ಏನು ಯಾರ ಹತ್ರ ಇರ್ತಾನೆ ಇಲ್ಲ, ಅವನು ಊಟನೇ ತಿಂತಾ ಇಲ್ಲ. ಅದಕ್ಕೋಸ್ಕರ ಬಿರಿನ ಬಾಮ್ಮ ಅಂತ ಫೋನ್ ಮಾಡಿದ್ನಮ್ಮ. ನೀನೇನೋ ಒಂದೆರಡು ದಿವಸ ಹೋಗೋಣ ಅಂತ ಹೋದೆ, ಓ ನಾನು ಕರ್ಸ್ಕೊಂಬಿಟ್ನೆ.
ಅಯ್ಯೋ ಇರ್ಲಿ ಬಿಡು ಮಾವ, ನನಗೂ ಅಲ್ಲಿರಕ್ಕ ಬೇಜಾರು, ಕೆಲಸ ಇಲ್ಲ ಕರ ಇಲ್ಲ, ಕೂತು ಕೂತು ನನಗೂ ಬೇಜಾರಾಗೋಯ್ತು.
ಮಗುವೆಲ್ಲಮ್ಮ?
ಮಗು ಸ್ಕೂಲ್ಗೆ ಹೋದ್ಲು, ಬಸ್ ಅವ್ರು ಕೇಳಿದ್ದೀನಿ ಇಲ್ಲೇ ನಮ್ಮೂರಾಗ ನಿಲ್ಸ್ರಿ ಅಂತ ಫೋನ್ ಮಾಡಿ ಹೇಳ್ಬಿಟ್ಟು ಬಂದಿದ್ದೀನಿ.
ಹ್ಞೂ ಸರಿ, ಆರತಿ ಮಾಡಿ ಅವರಿಬ್ಬರನ್ನು ಒಳಗೆ ಕರ್ಕೊಳ್ಳೋಣಮ್ಮ. ಲೇ ನಿಲ್ಸಲೇ ಕಣ್ಣೀರ್ಲೇ, ನಿಮ್ಮ ಅತ್ತೆ ಹತ್ರ ಅಷ್ಟು ನಾಟ್ಕಾಡು. ಹ್ಞೂ ನೋಡ್ತಾ ಹೋಗೋಳೆ ಬಂದ್ಬಿಟ್ಟವಳೆ ಅಂದ್ಬಿಟ್ಟು ಸುಲಿಗೆ ತಕ್ಕಂತಾಳೆ, ನನ್ನ ಮನೆಗೆ ಬರಲ್ಲ ಅಂತ ಅಷ್ಟು ನಾಟ್ಕಾಡು.
ಹೌದಾ ಮಾವ?
ಹ್ಞೂ ಅವಳು ಬುದ್ಧಿ ತಿಳಿಯೋದಿಲ್ಲ ನಿಂಕ, ದುರಾಂಕಾರ ಅವಳ್ಗ. ಅಂಬುಜಿ ಲೇ ಲೇ ಅಷ್ಟು ನೆಗಿಯ ಲೇ, ಅಯ್ಯೋ ಕರ್ಮ. ಹ್ಞೂ ಹಂಗಿರು.
ಶಿವಿ, ಈಗ ಅಮ್ಮನ ನಮ್ಮ ಅಮ್ಮನು.
ಅದೇ ಸಾಷ್ಟಾಂಗ ನಮಸ್ಕಾರಗಳತ್ತೆ. ಓ ಇರ್ಲಿ ಇರ್ಲಿ, ನಮ್ಮ ಇರೋದಲ್ಲ ಅತ್ತೆ, ಇನ್ಮೇಲೆ ಇಲ್ಲೇ ಇರ್ತೀನತ್ತೆ ನಾನು, ಎಲ್ಲೂ ಹೋಗಲ್ಲ.
ಅದೇ ಅದೇ ಇಲ್ಲೇ ಇತ್ತಾಳೆ, ಎಲ್ಲೂ ಹೋಗಲ್ಲ.
ಏನತ್ತೆ ನಿಮ್ಮ ಮಗನ ಇಷ್ಟೊಂದು ಕುರ್ಕೆ ಧೈರ್ಯವಾಗಿರ್ಬೇಕತ್ತೆ. ಅಯ್ಯ ಅದೆಂಗ್ ಪೊಲೀಸ್ ಆದ್ನ ಅದೇನ್ ಕತೆನಮ್ಮ, ನಂಗಂತೂ ಆಶ್ಚರ್ಯನೇ. ಏನು ಇಷ್ಟೊಂದು ದಿಗಿ ಬೀಳದೆ ಅವ್ರ ತಾತನ್ಗ? ಅವ್ರ ತಾತನೇನು ಹುಲಿನ ಸಿಗ್ತೇನಾ? ಹಾ ಹುಲಿನ ಸಿಗ್ತೇನಾ? ಹ್ಞೂ ನಮ್ಮ ಅಣ್ಣ ಬೈತಾನೆ, ನಮ್ಮ ಅಣ್ಣ ಬೈತಾನೆ, ನಮ್ಮ ಅಣ್ಣ ಬೈತಾನೆ ಅಂತಾನೆ ಇವನಪ್ಪ ಆಸುಗೂಲ. ಓ
ಅದೇ ಅದೇ ಹುಲಿನ ಸಿಗ್ತಾನ ಮುದ್ಕಪ್ಪನ? ಹ್ಞೂ ಬೋಲ ಮುದ್ಕುನ. ಲೇ ನಿಂತ್ಕೊಳ್ಳಲೇ, ಬಾಯ್ ಮುಚ್ಕೊಳ್ಳೆ. ಓ ನಿಂತ್ಕಪ್ಪ ಅಪ್ಪಯ್ಯ ನಿಂತ್ಕ. ವಾ ಬೀಳ್ತವೆ ಏಟ್ಗೆ ನಿಂಕ.
ಅಲ್ಲ ಎಷ್ಟೊತ್ತಾಯ್ತು ತಾತ ನೀ ಆ ಅಮ್ಮನ್ನ ಕೂಗಿ ಇವಾಗ ಬರ್ತಾಳೆ ನೋಡ್ ತಾತ ಅಲ್ಲಾಡ್ಕೊಂಡು. ಮೌ ಅಜ್ಜ ರಶ್ಮಿ ಬನ್ನಿ, ಅಜ್ಜಾಕು ದೊಡ್ಡ ಅಜ್ಜಾಕ್ ಬಾ. ನಾವ್ ಎಷ್ಟೊತ್ತಿಗೆ ಇಲ್ಲಿ ನಿಂತ್ಕೊಂಡಿರೋದು? ಆರತಿ ತಟ್ಟೆ ಎತ್ಕೊಂಬಾ. ಹಾ ಇವಳೆ ಅವಳು ಅಯ್ಯೋ ಏನೋ ಆಶಂಕರನಿಕ ಬಂದಿರೋದು? ಏನ್ ನಾವು ಮಾಡೋ ಪಟ್ಕೆ ಅರ್ಜೆಂಟೇನಾ?
ಹ್ಞೂ ಅರ್ಜೆಂಟ್ ಅಂತ ಹೋಗಿ ಆರತಿ ತಟ್ಟೆ ಎತ್ಕೊಂಬೋಗು.
ಇದೊಂದು ನಿಮ್ ಸೊಸೆ ಬಂದವಳೆ
ಹ್ಞೂ ಮಗನು ಮದುವೆ ಮಾಡ್ಕೊಂಡವನೆ, ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಬಂದವಳು.
ನೋಡ್ಕೊಂಡು ಹೋಗಕ್ಕ. ಯಾಕ?
ಹಾಂ ಇಲ್ಲಿ ಇಲ್ಲಲ್ಲ ಇವಾಗ ಊರಾಗಿರೋದು, ಅದಕ್ಕೆ ಹೋಗಕ್ಕೆ ಬಂದವಳು.
ಅಯ್ಯ ಬೈಲೆ ಬೈಲೆ ಒಳಗ್ ಬೈಲೆ.
ಏ ಒಳಗಿಳಕ್ ಬರೋ ವಯಸ್ಸೆಲ್ಲ ಹೋಯ್ತು, ನೀನು ಹೋಗಿ ಆರತಿ ತಟ್ಟೆ ತಕೊಂಬೋಗು.
ಅಯ್ಯೋ ಅಲ್ಲ ನೀನು ಬಾರಪ್ಪ, ಅದೇನೋ ಹೇಳ್ತಾರಲ್ಲ ಹಂಗೆ. ಓ ಏನು ವಯಸ್ಸು ಹುಡುಗು ನೀನು, ಬಾ ನಿಂಕೊಂಡು ಮಾತಾಡ್ತೀನಿ. ಅಲ್ಲ ಇವಾಗ ಬಂದವಳಲ್ಲ ಅವಳನ್ನ ಕಳ್ಸೋದೇನಕ್ಕ? ಆ ಸರೋಜಿಕ್ ನೋಡಿದ್ರೆ ಚೆನ್ನಾಗಿಲ್ಲ. ಹಾಂ ಆ ಮಗುನ ಹಿಡಿಯೋಕೆ ಆತಾ ಇಲ್ಲ, ಅವನು ಊಟನೇ ತಿಂತಾ ಇಲ್ಲ. ಇವಾಗ ಅವಳನ್ನ ಯಾಕ ನೀನು ಇರ್ಸ್ಕೊಂತೀರಾ? ಹಾಂ ಇರು ಅಂತೇಳಿ ಹೋಗೋದು ಬೇಡ.
ನಾನು ಯಾಕೆ ಹೋಗಿ ಹೇಳಿ, ನೀನು ಹೋಗಿ ಹೇಳೋಗು. ಎಲ್ಗೋತಿಯಮ್ಮ, ಇದು ನಿನ್ನ ಮನೆ, ನಿನ್ನ ಸಂಸಾರ ಇದು, ಬಿಟ್ಬಿಟ್ಟು ಎಲ್ಗೋತಿ ಅಂತ ನೀನೇ ಹೋಗಿ ಕೇಳೋಗು. ನನ್ನ ಕಡೆಯಿಂದ ಏನನ್ನ ತಪ್ಪಾಗಿದ್ರೆ ಕ್ಷಮಿಸ್ಬಿಡು, ನಡಿ ಒಳಕ ಅಂತ ಹೇಳೋಗು.
ನಾನು ಅವಳನ್ನ ಕ್ಷಮಿಸ್ಬಿಡು ಅಂತ ಕೇಳ್ಬೇಕಾ?
ಹ್ಞೂ ಮತ್ತೆ ಕೇಳಿಲ್ಲ ಅಂದ್ರೆ ಓದ್ತಾಳೆ ಊರ್ಕ, ಹೋಗ್ಲಿ ಬಿಡು.
ಅಯ್ಯೋ ಅರ್ಥ ಮಾಡ್ಕಪ್ಪ, ಮನೆ ಕೆಲಸ ಮಾಡೋರಿಲ್ಲ, ನಾನು ಒಬ್ಳು ವಯಸ್ಸಾದವಳು ಏನು ಕೆಲಸ ಮಾಡಲಿ? ನೀನು ಹೇಳೋಗು, ನೀನು ಹೇಳಿದ್ರೆ ಇರ್ತಾಳೆ. ಇದು ಅವಳ್ದಪ್ಪ ಮನೆ, ಅವಳ್ದು ಸಂಸಾರ. ಇವಾಗ ಮಗನ ಬೇರೆ ಮದುವೆ ಮಾಡ್ಕೊಂಬಂದವನೇ, ಬಾ ನೀನು.
ನಾನು ಓದ್ತಾ ಇದ್ದೀನಿ, ನಿಂಗೆ ಸೊಸೆ ಬೇಕಂದ್ರೆ ಹೋಗಿ ಕೇಳು. ಸಾವಿತ್ರಿ ನಂದು ತಪ್ಪಾಗೋಯ್ತು, ಇನ್ನು ದುಡ್ಕಿ ಏನು ಮಾತಾಡಲ್ಲ, ಬಾ ಒಳಕ ಅಂತ ಹೇಳೋಗು.
ಹೋಗತ್ತೆ ಈ ಮುದ್ಕಮ್ಮನ ಒಳಕ್ಕೆ ಹೋದಳ, ಅಥವಾ ಅದಕ್ಕೆ ಹೋಗ್ಬಿಟ್ಲು. ಹ್ಞೂ ಮಾ ಮುಸ್ಲಮ್ಮ ಬಾ ಮೇಲೆ.
ಹೋಗೆ ಕೇಳೋಗೆ, ಏನು ತಪ್ಪಿಲ್ಲ ಹೋಗು. ನಿನ್ನ ಮಗಳಿಗಾದ್ರೆ ಕೇಳಲ್ಲೇನೋ, ಅವಳಿಗೆ ನಿನ್ನ ಮಗಳಲ್ಲೇನೋ ಕೇಳೋಗು ತಪ್ಪಾಯ್ತು ಅಂತ.
ಇಲ್ಲಪ್ಪ ನಾನು ಮಾತ್ರ ಕೇಳಲ್ಲ, ನನ್ನ ಪ್ರಾಣ ಹೋದ್ರೂ ಅವಳ ಹತ್ರ ಹೋಗಿ ನಂದು ತಪ್ಪಾಯ್ತು ಅಂತ ಮಾತ್ರ ಕೇಳಲ್ಲ ನಾನು.
ನಿನ್ನ ಬರ, ನಾನೇನು ಮಾಡೋಕ್ಕಾಗಲ್ಲ. ಮುಂದುವರಿಯುವುದು.